ನಮಸ್ಕಾರ jyotishya ಅಭಿಮಾನಿಗಳೇ, ಇದು ಸರ್ವಶಕ್ತಿ ನುಡಿಯ ಮತ್ತೊಂದು ಕೊಡುಗೆ. ಈ ದಿನ ದಿನನಿತ್ಯ ನೀವು ಕ್ಯಾಲೆಂಡರ್ನಲ್ಲಿ ನೋಡಬೇಕಾದರೆ ಪ್ರತಿ ಕ್ಯಾಲೆಂಡರ್ನಲ್ಲಿ rahukala, ಯಮಗಂಡಕ ಕಾಲ, ಗುಳಿಕ ಕಾಲ ಎಂದು ನಮೂದಿಸಿರುವ ಕಾಲಂನಲ್ಲಿ ಆ ದಿನದ ಸಮಯ ಸುಮಾರು ಒಂದೂವರೆ ಗಂಟೆ ನಿಗದಿಪಡಿಸಿ ಹಾಕಿರುತ್ತಾರೆ. ಮನೆಯಲ್ಲೂ ಅದರಲ್ಲೂ ಧಾರ್ಮಿಕ ನಂಬಿಕೆ ಇರುವವರು ಆ ದಿನ ತಮ್ಮ ಯಾವುದೇ ಪ್ರಯಾಣ, ಶುಭ ಕಾರ್ಯ, ಕೆಲವು ಸಂದರ್ಭದಲ್ಲಿ ಸಾವಿನಲ್ಲೂ ಕೂಡ ಈ ಸಮಯವನ್ನು ಬಿಟ್ಟು ಕಾರ್ಯವನ್ನು ಮಾಡುವರು. ಈ rahukala, ಯಮಗಂಡಕ ಕಾಲ, ಗುಳಿಕ ಕಾಲ ಈ ಮೂರು ಕಾಲವು ಅಶುಭವೇ ಅಥವಾ ಶುಭವೇ? ಅಶುಭವಾಗಿದ್ದರೆ ಎಷ್ಟು ಅಶುಭ, ಶುಭವಾಗಿದ್ದರೆ ಎಷ್ಟು ಶುಭ? ಈ rahu, ಯಮಕಂಟಕ ಹಾಗೂ gulika ಯಾರು? ಈ ಕಾಲವನ್ನು ಹೆಚ್ಚು ಹೆಚ್ಚು ಯಾವ ಪ್ರದೇಶದಲ್ಲಿ ನೋಡುವರು ಮತ್ತು ಈ ಮೂರು ಕಾಲದ ಇತಿಹಾಸ ಮತ್ತು ಯಾವ ಗ್ರಂಥದಲ್ಲಿ ಉಲ್ಲೇಖಿಸಿದ್ದಾರೆ ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಸಲಾಗಿದೆ. navagrahaಗಳಿಂದ ಮಾನವನ ದೇಹಕ್ಕೂ ಪ್ರಭಾವ ಬೀರುತ್ತದೆ ಎಂಬುದನ್ನು ನಿಮಗೆ ಈಗಾಗಲೇ ಗೊತ್ತಿರುತ್ತದೆ. ಈ navagrahaಗಳು ಸೂರ್ಯ, ಚಂದ್ರ, ಮಂಗಳ, ಬುಧ, ಗುರು, ಶುಕ್ರ, ಶನಿ, rahu ಮತ್ತು ಕೇತು ಎಂಬುದನ್ನು ತಿಳಿದಿದ್ದೀರ. ಆದರೆ ಈ navagrahaಗಳಿಗೂ ಉಪಗ್ರಹವಿರುತ್ತದೆ ಎಂಬುದನ್ನು ತಿಳಿದಿರುವುದು ಕಡಿಮೆ. ಈ navagrahaಗಳಿಗೆ ಇರುವ ಉಪಗ್ರಹಗಳ ಬಗ್ಗೆ ತಿಳಿದರೆ ನೀವು ಈ rahukala, ಯಮಕಂಟಕ ಕಾಲ, ಗುಳಿಕ ಕಾಲದ ಬಗ್ಗೆ ತಿಳಿದಂತೆ. ಆ navagrahaಗಳ ಉಪಗ್ರಹ ಯಾವುದನ್ನು ಈಗ ನೋಡೋಣ. ಸೂರ್ಯನಿಗೆ ಉಪಗ್ರಹ ಕಾಲ ಎಂಬುವ ಉಪಗ್ರಹ, ಚಂದ್ರನಿಗೆ ಪರಿಧಿ ಅಥವಾ ಪರಿವೇಶ ಎಂದು ಕರೆಯುವ ಉಪಗ್ರಹ, ಮಂಗಳನಿಗೆ ಧೂಮ ಉಪಗ್ರಹ, ಬುಧಗ್ರಹಕ್ಕೆ ಅರ್ಧ ಪ್ರಹಾರ ಎನ್ನುವ ಉಪಗ್ರಹ, ಗುರುವಿಗೆ ಯಮಕಂಟಕ ಎನ್ನುವ ಉಪಗ್ರಹ, ಶುಕ್ರನಿಗೆ ಇಂದ್ರಚಾಪ ಅಥವಾ ಕೋದಂಡ ಎನ್ನುವ ಉಪಗ್ರಹ, ಶನಿಗ್ರಹಕ್ಕೆ gulika ಅಥವಾ ಮಾಂದಿ ಎಂದು ಕರೆಯುವ ಉಪಗ್ರಹ, ರಾಹುವಿಗೆ ಪಾತ ಅಥವಾ ವ್ಯತಿಪಾತ ಎಂದು ಕರೆಯುವ ಉಪಗ್ರಹ, ಕೇತುವಿಗೆ ಉಪಕೇತು ಎಂದು ಕರೆಯುವ ಉಪಗ್ರಹವಿರುತ್ತದೆ. ಈ ಉಪಗ್ರಹಗಳಲ್ಲಿ ನೋಡಿ ಕೇಳಿರುವಂತೆ ಇಲ್ಲಿ rahu, ಯಮಕಂಟಕ, ಗುಳಿಕರು ಒಬ್ಬರಾದರೆ, ಈ rahu ಗ್ರಹವು ರಾಹುಕಾಲವಾಗಿ, ಗುರುಗ್ರಹದ ಉಪಗ್ರಹವಾದ ಯಮಕಂಟಕವು ಯಮಕಂಟಕ ಕಾಲವಾಗಿ, ಶನಿಗ್ರಹದ ಉಪಗ್ರಹವಾದ gulika ಉಪಗ್ರಹವು ಗುಳಿಕ ಕಾಲವಾಗಿ ಮಾರ್ಪಾಡಾಗುತ್ತದೆ. ಇದೇ rahukala, ಯಮಕಂಟಕ ಕಾಲ, ಗುಳಿಕ ಕಾಲ.
ಈ navagraha ದ ಉಪಗ್ರಹಗಳಿಗೆ ಒಂದು ಶ್ಲೋಕವಿದ್ದು, ಇದನ್ನು ಪ್ರತಿದಿನ navagraha ಮಂತ್ರದೊಂದಿಗೆ ಈ ಉಪಗ್ರಹದ ಮಂತ್ರವನ್ನು ಜಪಿಸಿದರೆ ಕರ್ಮಾನುಸಾರ ಶುಭವಾಗುವುದು, ಇಲ್ಲವೇ ಪರಿಹಾರವಾಗುವುದು. ನಮಾಮಿ ಮಾಂದೀಂ ಯಮಕಂಟಕಾಖ್ಯಮರ್ಥಪ್ರಹರಂ ಭೂಮಿಕಾಲ ಸಂಯಂ ಧೂಮ ವ್ಯತಿಪಾತ ಪರಿಧ್ಯಾಭಿಖ್ಯಾನು ಪರಿಗ್ರಹನಿಂದ ಧನುಶ್ಚ ಕೇತುಂ. ಅಂದರೆ ಈ ಮಂತ್ರದ ಅರ್ಥ ಮಾಂದಿ, ಯಮಕಂಟಕ, ಪರಿಧಿ, ಇಂದ್ರಚಾಪ, ಅರ್ಧಪ್ರಹರ, ಕಾಲ, ಧೂಮ, ವ್ಯತಿಪಾತ, ಉಪಕೇತುವಿಗೆ ಮನಸಾಪೂರ್ತಿ ನಮಸ್ಕರಿಸುತ್ತೇನೆ ಎಂದು ಹೇಳಿರುವರು. ಇದನ್ನು jyotishya ಗ್ರಂಥವಾದ ಫಲದೀಪಿಕಾ ಗ್ರಂಥದಲ್ಲಿ ಉಲ್ಲೇಖಿಸಿದೆ. ಈಗ ಮೂರು ಕಾಲದಲ್ಲಿ rahu ಗ್ರಹದ rahukala ದ ಬಗ್ಗೆ ತಿಳಿಯೋಣ. ರಾಹುವು ಸಿಂಹಿಕೆ ಎಂಬ ರಾಕ್ಷಸನ ಮಗನಾಗಿದ್ದು navagrahaಗಳಲ್ಲಿ ಒಂದು ಗ್ರಹ. rahu ಗ್ರಹಕ್ಕೆ rahu ಅಭಿಮಾನಿ ದೇವತೆಯಾಗಿರುತ್ತಾನೆ. ಮನೆಯಲ್ಲಿ ಅತಿ ಹಿರಿಯರು ಮನೆ ಗೃಹ ಪ್ರವೇಶ ಸಂದರ್ಭದಲ್ಲಿ ಪುರೋಹಿತರಿಗೆ ಸೂರ್ಯ ಹುಟ್ಟುವುದಕ್ಕಿಂತ ಮುಂಚೆ ಮನೆ ಗೃಹ ಪ್ರವೇಶ ಮಾಡಿಸಿ, ಬೆಳಗ್ಗೆ ಆದರೆ rahuketu ಹುಟ್ಟುತ್ತಾರೆ ಎಂಬ ಮಾತು ಕೇಳಿರಬಹುದು. ದೇವತಾ ಕಾರ್ಯದಲ್ಲೂ ಶುಭ ಕಾರ್ಯದಲ್ಲೂ rahukala ಪ್ರಶಸ್ತವಲ್ಲವೆಂದು, ಇದು ಅಶುಭ ಕಾಲವೆಂದು ಹೇಳಿರುತ್ತಾರೆ. ಈ ಅಶುಭ ಕಾಲವು ಪ್ರತಿದಿನ ಮೂರು ಯಾಮಗಳಲ್ಲಿ ಅರ್ಧ ಯಾಮ ಬರುವ ಅಶುಭ ಕಾಲವೆಂದು ಪರಿಗಣಿತವಾಗಿದೆ. ನಾರದ ಪುರಾಣದಲ್ಲಿ ಹೇಳಿರುವಂತೆ ಭಾನುವಾರದಲ್ಲಿ ನಾಲ್ಕೂವರೆಯಿಂದ ಆರು ಗಂಟೆ, ಸೋಮವಾರ ಏಳುವರೆಯಿಂದ ಒಂಬತ್ತು, ಮಂಗಳವಾರ ಮೂರು ಗಂಟೆಯಿಂದ ನಾಲ್ಕೂವರೆ, ಬುಧವಾರ ಹನ್ನೆರಡು ಗಂಟೆಯಿಂದ ಒಂದೂವರೆ, ಗುರುವಾರ ಒಂದೂವರೆ ಗಂಟೆಯಿಂದ ಮೂರು ಗಂಟೆ, ಶುಕ್ರವಾರ ಹತ್ತೂವರೆಯಿಂದ ಹನ್ನೆರಡು ಗಂಟೆ, ಶನಿವಾರ ಒಂಬತ್ತು ಗಂಟೆಯಿಂದ ಹತ್ತೂವರೆ ಗಂಟೆವರೆಗೆ rahukalaವಿರುತ್ತದೆ. ಈ ಕಾಲ ಒಂದೂವರೆ ಗಂಟೆಯಾಗಿರುವುದು. ಈ ಅಶುಭ ಸಮಯದಲ್ಲಿ ಶುಭ ಕಾರ್ಯ ಮಾಡಿದರೂ ಯಶಸ್ಸು ಆಗುವುದಿಲ್ಲ. ಸಮಸ್ಯೆ ಹೆಚ್ಚಾಗುವುದು, ಕೆಲಸ ನಿಲ್ಲುವುದು, ಇಲ್ಲವೇ ಕೆಲಸ ಕೆಡುವುದು, ಹಣದ ನಷ್ಟವಾಗುವುದು. rahukalaದಲ್ಲಿ ಪ್ರಯಾಣವು ಅನಿರೀಕ್ಷಿತ ಕೆಟ್ಟ ಫಲಿತಾಂಶವನ್ನು ನೀಡುವುದು. ಎರಡನೆಯ ಕಾಲ ಯಮಕಂಟಕ ಕಾಲ. ಇದು ಯಮನಿಗೆ ಕಂಟಕ ತರುವ ಕಾಲ ಎಂದು ಹೇಳುವರು. ಇಲ್ಲಿ ಯಮ ಎಂದರೆ ನಿಯಮ, ಗಂಡ ಎಂದರೆ ಘಾತಕ ಸಮಯ. ದಿನ ಒಂದೂವರೆ ಗಂಟೆಯಲ್ಲಿ ಬರುವ ಘಾತಕ ದುಷ್ಟ ಸಮಯವೆಂದು ಈ ಕಾಲ rahukalaಕ್ಕಿಂತ ಕೆಟ್ಟದು ಎಂದು ಹೇಳುವರು. ಗುರುಗ್ರಹದ ಉಪಗ್ರಹವಾದ ಯಮಕಂಟಕ ಕಾಲವು ಈ ಅಶುಭ ಸಮಯದಲ್ಲಿ ಗುರುವಿನಂತೆ ಶುಭ ಫಲ ನೀಡುವನು ಎಂದು ಜಾನಪದೀಯ ನಂಬಿಕೆಯಾದರೂ ಗುರುಗ್ರಹದ ಅಭಯ ಹಸ್ತ ಇದ್ದಾಗ ಮಾತ್ರ ಇದು ಸಾಧ್ಯ. ಸಾಧ್ಯ ಇಲ್ಲವಾದಲ್ಲಿ rahu ಗ್ರಹಕ್ಕಿಂತ ಕೆಟ್ಟ ಅನಾಹುತವನ್ನು ಕೊಡುವುದು ಆದ್ದರಿಂದ ಈ ಸಮಯದಲ್ಲಿ ಶುಭ ಕಾರ್ಯ, ಪ್ರಯಾಣ ಇತ್ಯಾದಿಗಳನ್ನು ಮಾಡುವುದಿಲ್ಲ. ಈ ಕಾಲವು ಪ್ರಾಣಾಪಾಯವನ್ನು ಸೂಚಿಸುವ ಕಾಲವಾಗಿದೆ. ಪ್ರತಿದಿನ ಯಮಕಂಟಕ ಕಾಲವು ಹೀಗಿದೆ. ಭಾನುವಾರ ಹನ್ನೆರಡು ಗಂಟೆಯಿಂದ ಮೂರು ಗಂಟೆವರೆಗೆ, ಭಾನುವಾರವು ಹನ್ನೆರಡು ಗಂಟೆಯಿಂದ ಒಂದೂವರೆ ಗಂಟೆವರೆಗೆ, ಸೋಮವಾರ ಹತ್ತೂವರೆಯಿಂದ ಹನ್ನೆರಡು ಗಂಟೆವರೆಗೆ, ಮಂಗಳವಾರ ಒಂಬತ್ತು ಗಂಟೆಯಿಂದ ಹತ್ತುವರೆವರೆಗೆ, ಬುಧವಾರ ಏಳುವರೆ ಗಂಟೆಯಿಂದ ಒಂಬತ್ತು ಗಂಟೆವರೆಗೆ, ಗುರುವಾರ ಆರು ಗಂಟೆಯಿಂದ ಏಳುವರೆ ಗಂಟೆವರೆಗೆ, ಶುಕ್ರವಾರ ಮೂರು ಗಂಟೆಯಿಂದ ನಾಲ್ಕೂವರೆ ಗಂಟೆವರೆಗೆ, ಶನಿವಾರ ಒಂದೂವರೆಯಿಂದ ಮೂರು ಗಂಟೆಯವರೆಗೆ ಯಮಕಂಟಕ ಕಾಲ ಇರುತ್ತದೆ. ಮೂರನೆಯದು gulika ಕಾಲ. ನವಗ್ರಹಗಳಲ್ಲಿ ಶನಿಯ ಉಪಗ್ರಹವಾದ gulika ಅಥವಾ ಮಾಂದಿಯ ಕಾಲ ಎಂಬುವ ವಾಡಿಕೆ. gulika ಕಾಲ. ಶನೀಶ್ವರನ ಮಗನಾದ gulika ಕ್ರೂರ ಸ್ವಭಾವದ ಗುಣವನ್ನು ಹೊಂದಿರುತ್ತಾನೆ. ಅತ್ಯಂತ ದುಷ್ಟ, ಕೆಟ್ಟ ಕೆಲಸವನ್ನು ಮಾಡುವ ಪಾಪಿಯಾಗಿರುತ್ತಾನೆ. ತಮೋಗುಣವನ್ನು ಹೊಂದಿರುವ, ಸಕಲ ವಸ್ತುವನ್ನು ನಾಶ ಮಾಡುವ, ಸಂಕಷ್ಟ ಅಪಕೀರ್ತಿ ಸ್ಥಾನವನ್ನು ಕೆಡಿಸುವ, ಹಣದ ನಾಶ, ರೋಗ ಹೆಚ್ಚಾಗುವುದು, ಅಪಘಾತ, ಅಪಮೃತ್ಯು, ಎಲ್ಲ ಧರ್ಮ ಕಾರ್ಯದಲ್ಲೂ ಅಡೆತಡೆಗಳನ್ನು ನೀಡುವ ಎಲ್ಲ ಉಪಗ್ರಹಗಳಲ್ಲಿ ಅಧಿಕ ದೋಷಯುಕ್ತ ಗ್ರಹನು gulika ಆಗಿರುತ್ತಾನೆ ಅಥವಾ ಈ ಮಾಂದಿ ಆಗಿರುತ್ತಾನೆ. ಆದರೆ ಜನಪದರು rahukala ಮತ್ತು ಯಮಕಂಟಕ ಕಾಲ ಅಶುಭ ಕಾಲವು, gulika ಕಾಲವು ಶುಭ ಕಾಲವೆಂದು ಹೇಳುತ್ತಾರೆಯಾದರೂ gulika ಕಾಲವು ನಾಗ, ಯಕ್ಷ, ಪದ್ಮ, ಅಂಗಾರಕ, ವರ್ಣ, ಗಂಧರ್ವ ಎಂಬ ಕಾಲ ಹೊಂದಿದ್ದು, ಈ gulika ಕಾಲವು ಸಕಲ ಕರ್ಮದಲ್ಲೂ ತ್ಯಾಗ ಮಾಡಬೇಕೆಂದು ನಾರದ ಪುರಾಣದಲ್ಲಿ ಸ್ಪಷ್ಟಪಡಿಸಿದೆ. ಈ ಸಮಯದಲ್ಲಿ ಹಾವು ಕಚ್ಚಿದರೆ ಚಿಕಿತ್ಸೆ ಮಾಡಿದರೂ ಪ್ರಯೋಜನವಿಲ್ಲ ಎಂದು ವಿಷ್ಣು ಧರ್ಮೋತ್ತರ ಪುರಾಣದಲ್ಲಿ ಹೇಳಿದೆ. ಆದ್ದರಿಂದ ಈ gulika ಕಾಲದಲ್ಲಿ ಮಾಡಿದ ಕಾರ್ಯ ಅಪಕೀರ್ತಿ ಮತ್ತು ಹೆಸರು ಕೆಡಿಸುವುದು. ಈ ಕಾಲದಲ್ಲಿ ಮಾಡಿದ ಶುಭ ಸಮಾರಂಭಗಳು ನಿಷ್ಫಲ, ಅಂದರೆ ಯಾವುದೇ ಯಶಸ್ಸು ಕಾಣುವುದಿಲ್ಲ. gulika ಕಾಲವು ಪ್ರತಿದಿನ ಈ ರೀತಿಯಾಗಿರುವುದು. ಭಾನುವಾರ ಮೂರು ಗಂಟೆಯಿಂದ ನಾಲ್ಕೂವರೆ, ಸೋಮವಾರ ಒಂದೂವರೆಯಿಂದ ಮೂರು ಗಂಟೆವರೆಗೆ, ಮಂಗಳವಾರ ಹನ್ನೆರಡು ಗಂಟೆಯಿಂದ ಒಂದೂವರೆ ಗಂಟೆಯವರೆಗೆ, ಬುಧವಾರ ಹತ್ತು ಗಂಟೆಯಿಂದ ಹತ್ತೂವರೆಯಿಂದ ಹಿಡಿದು ಹನ್ನೆರಡು ಗಂಟೆಯವರೆಗೆ, ಗುರುವಾರ ಒಂಬತ್ತು ಗಂಟೆಯಿಂದ ಹಿಡಿದು ಹತ್ತುವರೆ ಗಂಟೆಯವರೆಗೆ, ಶುಕ್ರವಾರ ಏಳುವರೆ ಗಂಟೆಯಿಂದ ಹಿಡಿದು ಒಂಬತ್ತು ಗಂಟೆಯವರೆಗೆ, ಶನಿವಾರ ಆರು ಗಂಟೆಯಿಂದ ಹಿಡಿದು ಏಳೂವರೆ ಗಂಟೆಯವರೆಗೆ ಇರುವುದು. ನಿಮ್ಮಲ್ಲಿ ಒಂದು ಪ್ರಶ್ನೆ ಮೂಡಬಹುದು. navagraha ಗಳ ಉಪಗ್ರಹಗಳಲ್ಲಿ rahu, ಯಮಕಂಟಕ, gulika ಕೆಟ್ಟ ಸಮಯ ನೀಡುವ ಉಪಗ್ರಹವಾದರೆ ಉಳಿದ ಉಪಗ್ರಹ ಒಳ್ಳೆಯದೋ ಕೆಟ್ಟದೋ ಎಂದು.
ಇತರೆ ಉಪಗ್ರಹಗಳಾದ ಕಾಲ, ಪರಿಧಿ, ಧೂಮ, ಅರ್ಧಪ್ರಹರ, ಇಂದ್ರಚಾಪ, ಉಪಕೇತು ನಿರುಬಲ ದೋಷವನ್ನು ಮಾತ್ರ ನೀಡುವರು. ಆದ್ದರಿಂದ ಅವುಗಳಿಂದ ತೊಂದರೆ ಅಷ್ಟು ಇರುವುದಿಲ್ಲ. ಈ ಮೂರು ಕಾಲವನ್ನು ಅತಿ ಹೆಚ್ಚು ತಮಿಳುನಾಡು, ಆಂಧ್ರ ಪ್ರದೇಶದಲ್ಲಿ ಗಮನಿಸುವರು. ಹಾಗೆಯೇ ಕರ್ನಾಟಕದಲ್ಲಿ ಇವರಿಗೆ ಹೋಲಿಸಿದರೆ ತುಸು ಕಡಿಮೆಯೇ ಎನ್ನಬಹುದು. ಈ ಮೂರು ಕಾಲದಲ್ಲಿ ಸಮಯೋಚಿತ ಕಾರ್ಯ ಬಿದ್ದರೆ ಈ ಕಾಲ ಪ್ರಾರಂಭವಾಗುವ ಮುಂಚೆ ದೇವರ ದೀಪ ಹಚ್ಚಿ ಗಣಪತಿ ಪೂಜೆ ಮಾಡಿ ಕಾರ್ಯಕ್ರಮಗಳನ್ನು ಮುಂದುವರಿಸಬಹುದು. ಅಂದರೆ ಸ್ವಲ್ಪ ಮೊದಲೇ ಪ್ರಾರಂಭ ಮಾಡಿದರೆ ಈ ಕಾಲ ದೋಷ ಬರುವುದಿಲ್ಲ. ಆದರೆ ಆ ಕಾರ್ಯಕ್ರಮದ ಅಂತಿಮ ಘಟ್ಟ ಆ ಸಮಯ ಮುಕ್ತಾಯಗೊಂಡ ನಂತರ ಆ ಕಾರ್ಯಕ್ರಮ ಮುಕ್ತಾಯಗೊಳಿಸುವುದು. ಪ್ರಯಾಣವೂ ಅಷ್ಟೇ, ಆ ಸಮಯದ ಮುಂಚೆ ಐದು ಹತ್ತು ನಿಮಿಷ ಮುಂಚೆ ಬಿಡುವುದು, ಇದು ಶುಭ ತರುವುದು. ನೀವು ಇನ್ನೂ ನಮ್ಮ Sarvashaktinudi ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದಲ್ಲಿ ಈಗಲೇ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಧನ್ಯವಾದ.